Hi, good morning friends, welcome back to Chethu Mouna vlogs in Kannada. ಇವತ್ತು ನಾವು ಹಾಗಲಕಾಯಿ ಪಲ್ಯನ ಮಾಡ್ತಿದ್ದೀವಿ. ಅದನ್ನು ತೋರಿಸೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇವಾಗ ತೋರಿಸ್ತೀನಿ. ಹಾಗಲಕಾಯಿಗೆ ಬೇಕಾಗಿರೋ ವಸ್ತುಗಳು ಏನೇನು ಗೊತ್ತಾ? ಹಾಗಲಕಾಯಿ ಮೂರು ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಬೇಕು. ಜೊತೆಯಲ್ಲಿ ಎರಡು ಒಂದು ಟೊಮ್ಯಾಟೊ, ಮೂರು ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಟೊಮ್ಯಾಟೊ. ಈ ಇದು ಈರುಳ್ಳಿ ಇದು ಮಿಕ್ಸಿಲಿ ರುಬ್ಬೋದಕ್ಕೋಸ್ಕರ ಹಸಿ ತೆಂಗಿನಕಾಯಿ, ಜೊತೆಯಲ್ಲಿ ಅರ್ಧ ನಿಂಬೆಹಣ್ಣು ಮತ್ತು ಹಾಫ್ ಬೆಲ್ಲ, ಜೊತೆಯಲ್ಲಿ ಸಾಂಬಾರು ಪುಡಿ ಮತ್ತು ಧನಿಯಾ ಪೌಡರು, ಜೊತೆಲಿ ಸ್ವಲ್ಪ ಆಯಿಲ್. ಬನ್ನಿ ಈಗ ತೋರಿಸ್ತೀವಿ ಹೇಗೆ ಮಾಡೋದು ಅಂತ. ಫಸ್ಟ್ ನಾವು ಸ್ಟವ್ ಹಚ್ಕೊಬೇಕು. ಕುಕ್ಕರ್ ಸ್ವಲ್ಪ ಬಿಸಿಗಿಟ್ಟಿದ್ದೀವಿ, ಆಯಿತಾ ಫ್ರೆಂಡ್ಸ್? ಈಗ ಮಿಕ್ಸಿಲಿ ರುಬ್ಕೊಂಡಿದ್ದೋಸ್ಕರ ಹಸಿ ತೆಂಗಿನಕಾಯಿ, ಈರುಳ್ಳಿ ಮತ್ತು ಟೊಮ್ಯಾಟೊನ ಹಾಕ್ಕೊಂಡ್ವಿ. ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ವಿ. ಈಗ ಕುಕ್ಕರ್ಗೆ ಆಯಿಲ್ನ ಹಾಕಬೇಕು, ಫುಲ್ ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿಯಾಗಕ್ಕೆ ಇಟ್ಟಿದ್ದೀವಿ. ಅಷ್ಟರಲ್ಲೇ ಮಿಕ್ಸಿಲಿ ರುಬ್ಕೊಬೇಕು, ಮೀಡಿಯಮ್ ಆಗಿ ರುಬ್ಕೊಬೇಕು ಈ ರೀತಿ. ನೋಡಿದ್ರಿ ಅಲ್ವಾ? ಈಗ ಎಣ್ಣೆ ಕಾಯ್ದಿದೆ. ಈಗ ಸಾಸಿವೆ ಎಲ್ಲ ಹಾಕ್ತಿದ್ದೀನಿ
ಸಿಡಿಯುತ್ತೀರ ದೂರ ನಿಲ್ಲು ಸ್ವಲ್ಪ.
ನೋಡಿ ಫ್ರೆಂಡ್ಸ್.
ಹಾಕ್ತಾ ಇದ್ದೀವಿ.
ಈಗ ಸ್ವಲ್ಪ ಕರಿಬೇವು ಹಾಕಬೇಕು. ಹಾಗೆ ಈಗ ಜೀರಿಗೆ ಮತ್ತು ಈಗ ಇವನ್ನ ಫ್ರೈ ಮಾಡಬೇಕು. ಜೊತೆಯಲ್ಲಿ ಈರುಳ್ಳಿ ಹಾಕಬೇಕು. ಈಗ ಹಾಕಬೇಕು. ಕೆ ಸ್ವಲ್ಪ ಈರುಳ್ಳಿ ಕೆಂಪಾಗಬೇಕು. ಅಲ್ಲಿನ ತನಕ ಹೀಗೆ ಮಿಕ್ಸ್ ಮಾಡ್ತಿರ್ಬೇಕು ನೀವು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ತೋರಿಸಿರ್ಲಿಲ್ಲ ನಾವು. ಇವಾಗ ಉಪ್ಪನ್ನ ಹಾಕ್ತಿದ್ದೀವಿ.
ಬೇಗ ಬೇಗ.
ಬೇಗ ಬೇಗ ಉಪ್ಪನ್ನ ಹಾಕ್ರಿ. ಈಗ ಟೊಮಾಟೊನ ಸೇರಿಸಿ ಟೊಮಾಟೊನ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಬೇಕು ನೀವು. ಈ ಥರ ಆಗಬೇಕು.
ಈಗ.
ಈ ಥರ ಆಗಬೇಕು ಈರುಳ್ಳಿ. ಟೊಮಾಟೊ ಈಗ ಬೇಯ್ದಿದೆ. ಈಗ ಮಿಕ್ಸಿಲಿರೋದನ್ನ ಹಾಕ್ಕೊಳ್ಳೋಣ. ಫುಲ್ ಹಾಕ್ಕೊಳ್ರಿ. ಅದಾದಮೇಲೆ ಮಿಕ್ಸ್ ಮಾಡಿ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿನ ತನಕ ಹಾಗೆ ಮಾಡ್ತೀರಿ. ಈಗ ಇದಕ್ಕೆ ಹಾಗಲಕಾಯಿನ ಸೇರಿಸ್ಬೇಕು. ಅದಾದಮೇಲೆ ಮಿಕ್ಸ್ ಮಾಡಬೇಕು.
ಈ ಥರ ಮಿಕ್ಸ್ ಮಾಡಬೇಕು. ಹಾಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಮೇಲೆ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ, ನೋಡಿ ಈ ಥರ ಬೇಯಬೇಕು. ಸ್ವಲ್ಪ ಹೊತ್ತು ಬೇಯಕ್ಕೆ ಅಂತ ಬಿಡಬೇಕು, ಆಯಿತಾ? ಈಗ ನೋಡಿ ಬೆಂದಿದೆ, ಇದು ಸ್ವಲ್ಪ ಬೆಂದಿದೆ. ಈಗ ಈಗ ಧನಿಯಾ ಪುಡಿನ ಹಾಕಬೇಕು. ಅದಾದಮೇಲೆ ಸಾಂಬಾರು ಪುಡಿನ ಹಾಕಬೇಕು. ಅದಾದಮೇಲೆ ಅರಿಶಿನ ಪುಡಿನ ಹಾಕಬೇಕು. ಈಗ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ ಹೀಗೆ ಮಿಕ್ಸ್ ಮಾಡಬೇಕು. ಜಾರ್ ತೊಳೆದಿದ್ದು ನೀರಿತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಆ ನೀರನ್ನ ವೇಸ್ಟ್ ಮಾಡೋದು ಬೇಡ ಅಂತ ಮಿಕ್ಸ್ ಮಾಡ್ಕೊಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಹಾಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಮಗೆ ತೆಳ್ಳಗೆ ಅಥವಾ ಗಟ್ಟಿಗೆ ಬೇಕಾಗಿರೋ ರೀತಿಗೆ ನೋಡಿ ನೀರನ್ನ ಹಾಕ್ಕೊಬೇಕು, ಆಯಿತಾ? ನೋಡಿ ಈಗ ಬೆಲ್ಲನ ಹಾಕಬೇಕು.
ಒಂದು
ಬೆಲ್ಲನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಈ ರೀತಿ ನೀವು ಮಾಡಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಜೊತೆಯಲ್ಲಿ ಈಗ ನಿಂಬೆಹಣ್ಣು ಹಾಕಬೇಕು, ನಿಂಬೆಹಣ್ಣು ರಸನ ಹಾಕಬೇಕು. ನಿಂಬೆಹಣ್ಣು ರಸನ ಸೇರಿಸಿ ಇದಕ್ಕೆ ನೋಡಿ ಈ ಥರ ಸೇರಿಸ್ಬೇಕು. ಅದರ ನಂತರ ಸ್ವಲ್ಪ ನೀರನ್ನ ಹಾಕ್ಕೊಬೇಕು. ಅದಾದಮೇಲೆ ಮಿಕ್ಸ್ ಮಾಡಬೇಕು ಈ ರೀತಿ. ಈಗ ಉಪ್ಪು ಖಾರನ ಉಪ್ಪು ಖಾರನ ನೋಡಿಕೊಂಡು ಹಾಕಬೇಕು.
ಉಪ್ಪನ್ನು ಸೇರಿಸ್ಬೇಕು.
ಈಗ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀವಿ.
ಸುಮಾರು ಒಂದು ಗ್ಲಾಸಷ್ಟು.
ಸುಮಾರು ಒಂದು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀವಿ. ಈಗ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಬೇಕು ಈ ಥರ. ಈಗ ಕುಕ್ಕರ್ ಕೂಗ್ತಿದೆ ಒಂದು ವಿಸಿಲ್ಲು. ನೋಡಿ ಫ್ರೆಂಡ್ಸ್, ಒಂದು ವಿಸಿಲ್ ಕೂಗ್ತು. ಈಗ ಎರಡನೇ ವಿಸಿಲ್ ಕೂಗ್ತಿದೆ ಫ್ರೆಂಡ್ಸ್. ನೋಡಿ ಕೂಗ್ತು. ಈಗ ಕುಕ್ಕರ್ದು ವಿಸಿಲ್ ಆಗಿದೆ, ಆಡ್ಕೊಂಡಿದೆ, ಆಯಿತಾ? ನೋಡಿ ಹೇಗಾಗಿದೆ ಅಂತ, ಚೆನ್ನಾಗೇ ಬಂದಿದೆ. ನೋಡಿ ಈ ರೀತಿ ಆಗಿದೆ.
ಹಾಗಲಕಾಯಿ ಈ ರೀತಿ ಆಗಿದೆ. ಸ್ಟವ್ ಹಚ್ಕೊಂಡು ಸ್ಟವ್ ಹಚ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಕುದಿಸ್ಬೇಕು ಈ ರೀತಿ. ಆವಾಗ ಚೆನ್ನಾಗಾಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ ಆ ರೀತಿ ಮಾಡಿದ್ರೆ. ಈಗ ಮಿಕ್ಕಿದ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಈಗ ನೋಡಿ ಹಾಗಲಕಾಯಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಈಗ ಫೈನಲ್ ಆಗಿ ಹಾಗಲಕಾಯಿ ಪಲ್ಯ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಹಾಗಲಕಾಯಿ ಪಲ್ಯ ರೆಡಿ ಆಗಿದೆ. ಟೇಸ್ಟ್ ಮಾಡೋಣ ಬನ್ನಿ. ಈಗ ನಾನೀಗ ಅಕ್ಕಿ ರೊಟ್ಟಿ ಜೊತೆ ಹಾಗಲಕಾಯಿ ಪಲ್ಯನ ತಿಂತಾ ಇದ್ದೀನಿ. ಈಗ ಟೇಸ್ಟ್ ಮಾಡ್ತಿದ್ದೀನಿ, ಬನ್ನಿ ನೋಡೋಣ. ಚೆನ್ನಾಗಿದೆ. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ನ ಒತ್ತಿರಿ ಪ್ಲೀಸ್. ಓಕೆ, ಬಾಯ್ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದ್ರಲ್ಲಿ ಮತ್ತೆ ಮೀಟ್ ಆಗೋಣ.